Career ಅಂದರೆ ಯಾರಿಗೆ ಸಿಂಪಲ್? ಅದು ಈಚ್ ಆ್ಯಂಡ್ ಎವ್ರಿ ಸ್ಟೂಡೆಂಟ್ಗೆ ಕನ್ಫ್ಯೂಸ್ ಮಾಡುವ ವಿಚಾರ. 10th ಆಗಿದೆ, SSLC ಆಗಿದೆ, ನೆಕ್ಸ್ಟ್ ಯಾವ ಸ್ಟ್ರೀಮ್ನ ಚೂಸ್ ಮಾಡಬೇಕು? ಸೆಕೆಂಡ್ PUC ಆಗಿದೆ, Diploma ಆಗಿದೆ, ನೆಕ್ಸ್ಟ್ ಯಾವ Degree ಚೂಸ್ ಮಾಡಬೇಕು? Degree ಮುಗ್ದಿದೆ, ನೆಕ್ಸ್ಟ್ ಏನು ಮಾಡಬೇಕು? ಈ ಎಲ್ಲ ವಿಚಾರಗಳಿಗೆ ನಿಮಗೆ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ವಿಡಿಯೋ ಸ್ವಲ್ಪ ಲೆಂತಿ ಇರಬಹುದು, ಬಟ್ ಎಂಡ್ವರೆಗೂ ನೋಡಿ, ನಿಮಗೆ Career ಬಗ್ಗೆ clarity ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, welcome back to my channel.
SSLC ಮುಗಿದ ಮೇಲೆ ಸಾಮಾನ್ಯವಾಗಿ ಮೂರು ಮಾರ್ಗಗಳಿರುತ್ತವೆ. ನಾನೀಗ ಆಲ್ರೆಡಿ ಇದ್ರ ಮೇಲೆ ಕಂಪ್ಲೀಟಾಗಿ ವಿಡಿಯೋ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಬೇಗ ಹೋಗಿ ನೋಡಿ. ಕಂಪ್ಲೀಟ್ ವಿಡಿಯೋ ನಾನು ಮಾಡಿದ್ದೀನಿ.
Second PUC Diploma ನಂತರ ಈ ಹಂತದಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಬಹಳಷ್ಟು ಆಪ್ಷನ್ಸ್ಗಳಿವೆ.
Degree ಕೋರ್ಸಸಲ್ಲಿ ನೀವೇನಾದರೂ ಸೈನ್ಸ್ನ ಆಯ್ಕೆ ಮಾಡಿಕೊಂಡ್ರೆ ನಿಮಗೆ BSc, B.Tech, BCA, nursing, agriculture ಇವೆಲ್ಲ ಆಪ್ಷನ್ಸ್ಗಳಿವೆ. ಇಲ್ಲ ನೀವು ಕಾಮರ್ಸ್ನ ಚೂಸ್ ಮಾಡಿಕೊಂಡ್ರೆ ನಿಮಗೆ BCom, BBA, BBM, hotel management ಆಪ್ಷನ್ಸ್ಗಳಿವೆ. ಇಲ್ಲ ನೀವೇನಾದರೂ ಆರ್ಟ್ಸ್ನ ಆಯ್ಕೆ ಮಾಡ್ಕೊಂಡಿದ್ರೆ ನಿಮಗೆ BA, history, psychology, sociology, political science, law and journalism ಇವೆಲ್ಲ ಆಪ್ಷನ್ಸ್ಗಳಿರ್ತವೆ. ಹಾಗೂ PUC ನಂತರ Degree ಕೋರ್ಸಸ್ ಜೊತೆಗೆ ಪ್ರೊಫೆಷನಲ್ ಕೋರ್ಸಸ್ ಬೇರೆ ಇರುತ್ತವೆ. ಉದಾಹರಣೆಗೆ Bachelor of Architecture and Law 5 year integrated ಇರುತ್ತವೆ. ಕಾಮರ್ಸ್ ಫೀಲ್ಡಲ್ಲಿ CA, CS, CMA ಇವೆಲ್ಲ ಆಪ್ಷನ್ಸ್ಗಳಿರುತ್ತವೆ. ಹಾಗೂ ಮೆಡಿಕಲ್ ಫೀಲ್ಡಲ್ಲಿ MBBS, BDS, BPT ಹಾಗೂ ಆಯುರ್ವೇದಿಕಲ್ಲಿ BAMS, BHMS, B Pharma, BSc nursing ಹಾಗೂ ಸ್ಪೆಷಲೈಸ್ಡ್ ಕೋರ್ಸಸ್ಗಳಿವೆ. BSc.
ಇನ್ನೊಂದೇನೆಂದರೆ ಗವರ್ನಮೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ಇವೆ. DA defence, police, banking clerk, village accountant. ಇವತ್ತು banking, hotel management, event management, digital marketing ಕೂಡ ಬೂಮಿಂಗ್ ಇದೆ. ನಿಮಗೆ ಇವುಗಳಲ್ಲಿ ಏನಾದರೂ ಪ್ಯಾಷನ್ ಇದ್ದರೆ ನೀವು ಕೂಡ ದೊಡ್ಡ ಕೆರಿಯರ್ನ ಇದರಿಂದ ನೀವು ಬಿಲ್ಡ್ ಮಾಡ್ಕೋಬಹುದು. Degree UG ಮುಗಿದ ನಂತರ ನಿಮಗೆ ಆಪ್ಷನ್ಸ್ ಇನ್ನಷ್ಟು ವೈಡ್ ಆಗುತ್ತೆ. Degree ಆದ ನಂತರ ನೀವು ಏನಾದರೂ ಹೈಯರ್ ಸ್ಟಡೀಸ್ ಮಾಡಬೇಕು ಅಂತ ಆಸೆ ಇದ್ದರೆ we have MBA, MSc, M.Tech, MCA, MA, M.Com, abroad studies. ಇಲ್ಲ ನೀವೇನಾದರೂ ಓಕೆ ಆ Degree ಮುಗ್ದಿದೆ, ನಾವು ಇವಾಗ ಜಾಬ್ ಮಾಡಬೇಕು ಅಂದ್ಕೊಂಡ್ರೆ ನಿಮಗೆ IT jobs ಇದೆ ಹಾಗೂ ಗವರ್ನಮೆಂಟ್ ಜಾಬ್ಸ್ ಇದೆ. ಪ್ರೈವೇಟ್ ಸೆಕ್ಟರಲ್ಲಿ ನಿಮಗೆ IT ಸೆಕ್ಟರಲ್ಲಿ ಜಾಬ್ಸ್ ಇವೆ, ಸ್ಟಾರ್ಟಪ್ಸಲ್ಲಿ, ಕಾರ್ಪೊರೇಟಲ್ಲಿ, ಇಲ್ಲಾಂದರೆ BPOದಲ್ಲಿ ಹಾಗೂ ಗವರ್ನಮೆಂಟ್ ಸೆಕ್ಟರಲ್ಲಿ ಜಾಬ್ಸ್ ಅಂದರೆ SSC, KPSC, banking PO, UPSC, defence. ನೀವೇನಾದರೂ ಫಿಲಮ್ ಫೀಲ್ಡ್ಗೆ ನೀವು ಏನಾದರೂ ಹೋಗಬೇಕು ಅಂದರೆ you better have one degree, ಯಾಕಂದರೆ ನಿಮಗೊಂದು ವ್ಯಾಲ್ಯೂ ಇರುತ್ತೆ. ಹಾಗೂ ಸ್ಕಿಲ್ ಕೆರಿಯರ್ಸಲ್ಲಿ we have data science ಇದೆ, AI, cyber security, digital marketing, web development, app development, teaching, training, freelancer, YouTube ಮತ್ತು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಕೂಡ ಈಗ Career ಆಗಿದೆ. ಒಂದು ವೇಳೆ ಪೋಸ್ಟ್ ಗ್ರಾಜುಯೇಷನ್, PG ಇಲ್ಲ ಅಬ್ರಾಡ್ ಸ್ಟಡೀಸ್, ಹೈಯರ್ ಎಜುಕೇಷನ್ ಏನಾದರೂ ನೀವು ಚೂಸ್ ಮಾಡಿದರೆ ನಿಮ್ಮ ಆಪ್ಷನ್ಸ್, ನಿಮ್ಮ ರೆಸ್ಪೆಕ್ಟ್, ಈಚ್ ಆ್ಯಂಡ್ ಎವ್ರಿಥಿಂಗ್ ನಿಮಗೆ ಹೈ ಆಗುತ್ತೆ.
ರಿಸರ್ಚ್ ಆ್ಯಂಡ್ ಟೀಚಿಂಗ್ ಫೀಲ್ಡಲ್ಲಿ MPhil, PhD, lecturer, scientist, ಇಲ್ಲಾಂದರೆ ಆಂಟ್ರಪ್ರನರ್ಶಿಪ್, ನಿಮ್ಮದೇ ಆದ ಒಂದು ಸ್ಟಾರ್ಟಪ್ ಕೂಡ ನೀವು ಓಪನ್ ಮಾಡಬಹುದು ನಿಮಗೇನಾದರೂ ಆಸಕ್ತಿ ಇದ್ದರೆ. ಇಲ್ಲಿ ಒಂದು ಮುಖ್ಯವಾದ ವಿಚಾರ ಏನಂದರೆ, ನೀವು Career ಪಾತ್ನಲ್ಲಿ ಯಾವುದೇ ಆದ ಡೈರೆಕ್ಷನಲ್ಲಿ ಹೋಗಿದ್ರೂ ಒಂದು ವಿಷಯ ಕ್ಲಿಯರ್ ಇರಬೇಕು: ನಿಮ್ಮ ಆಸಕ್ತಿ ಹಾಗೂ ಒಂದು ಮಾರ್ಕೆಟ್ ಡಿಮ್ಯಾಂಡ್. ಹೀಗೆ ಸೇರಿಕೊಂಡಾಗ ಮಾತ್ರ ಯಶಸ್ಸು ಪಕ್ಕ. 10th ತರಗತಿಯಿಂದ PhDವರೆಗೂ ಯಾರು ಬೇಕಾದರೂ ಓದಬಹುದು, ಆದರೆ ನಿಮ್ಮ ಆಸಕ್ತಿ ಇಲ್ಲಿ ತುಂಬಾ ಮುಖ್ಯ. ನೀವೆಲ್ಲ ಕನ್ಫ್ಯೂಸ್ ಆಗಬೇಡಿ, that's okay, it happens. 10th ಆ ಟೈಮಲ್ಲಿ ಓಕೆ ನೆಕ್ಸ್ಟ್ ನಾನು ಏನು ಮಾಡಬೇಕು, ಇಲ್ಲ ಸೆಕೆಂಡ್ PUC ಆ ಟೈಮಲ್ಲಿ ನೆಕ್ಸ್ಟ್ ನಾನು ಏನು ಮಾಡಬೇಕು. ಕೆಲವೊಬ್ಬರಿಗೆ ಗೈಡೆನ್ಸ್ ಕೊಡೋಕ್ಕೆ ಇರ್ತಾರೆ ಯಾರಾದರೂ, ಇಲ್ಲ ಯಾರನ್ನಾದರೂ ಕೇಳಬಹುದು. ಬಟ್ ಕೆಲವೊಬ್ಬರಿಗೆ ಯಾರ ಹತ್ರ ಕೇಳೋದು, ಹೇಗೆ ಕೇಳೋದು, ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. That's okay. ನೀವು ಯಾವುದನ್ನೇ ಚೂಸ್ ಮಾಡಿದ್ರೂ ಕೂಡ ನಿಮ್ಮ ಒಂದು ಆಯ್ಕೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಆಸಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಲ್ಲ ಕೆರಿಯರಲ್ಲೂ ಕೂಡ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತವೆ. ಬಟ್ ಟ್ರಸ್ಟ್ ಮೀ, ಸರಿಯಾದ ಸಮಯದಲ್ಲಿ ನೀವು ಸರಿಯಾದ ಡಿಸಿಷನ್ಸ್ನ ತೊಗೊಂಡ್ರೆ ಯಶಸ್ಸು ಮಾತ್ರ. I hope ಈ ವಿಡಿಯೋ ನಿಮಗೆ ಕ್ಲಿಯರ್ ಆಗಿದೆ Career ಪಾತ್ ಬಗ್ಗೆ. ನಿಮ್ಗೆ ಏನೇನೆಲ್ಲ ಕನ್ಫ್ಯೂಷನ್ಸ್ ಇದೆ, ಓಕೆ 10th ನಂತರ ಈ ಈ ಆಪ್ಷನ್ಸ್ ಇವೆ, ಸೆಕೆಂಡ್ PUC ನಂತರ ಏನೇನು ಆಪ್ಷನ್ಸ್ ಇವೆ, ಅದೆಲ್ಲ ನಾನು ಸ್ವಲ್ಪ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.